ಬೇರೆ ತಗೊಳ್ತೇವೆ.
ನಮಸ್ಕಾರ, ಜನದನಿ ವಾಹಿನಿಗೆ ಸ್ವಾಗತ. ನಾವು ಬೆಂಗಳೂರಿನ ಶಂಕರ ಮಠದಲ್ಲಿ ನಡೀತಾ ಇರುವಂಥ ಎರಡು ದಿನಗಳ ರಾಜ್ಯ ಮಟ್ಟದ ಮಹಿಳಾ ಸಮಾವೇಶದಲ್ಲಿದ್ದೀವಿ. ಇಲ್ಲಿ ಒಂದು ವಿಶೇಷವಾದಂಥ ಸ್ಟಾಲ್ ನಾವು ಇದ್ದೀವಿ. ಇದು ಮಂಜುನಾಥ ಸ್ವೀಟ್ ಸ್ಟಾಲ್ ಅನ್ನುವಂಥದ್ದು. ಈ ಒಂದು ಮಳಿಗೆಯ ವಿಶೇಷತೆ ಏನಂದರೆ, ಮಂಜುನಾಥ್ ಅವರು ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ಆರಂಭಿಸಿರುವಂಥ ಮಳಿಗೆ ಇದು. ಇದು ಎಲ್ಲ ಕಡೆ ಇದರ ರುಚಿಗಾಗಿಯೇ ಫೇಮಸ್ ಆಗಿರುವಂಥದ್ದು. ಇಲ್ಲಿ ಸ್ವೀಟ್ಗಳನ್ನು ಮಾಡಿ ಮಾರಲಾಗ್ತಾ ಇದೆ. ಅತ್ಯಂತ ಯೋಗ್ಯ ಬೆಲೆಯಲ್ಲಿ, ಅತ್ಯಂತ ಏನು ಶುಚಿತ್ವದಿಂದ ಮಾಡುವಂಥದ್ದು, ಅಷ್ಟೇ ರುಚಿಕರವಾಗಿರುವಂಥದ್ದು. ಹೀಗಾಗಿ ಎಲ್ಲರ ಮನಸ್ಸು ನಾಲಿಗೆಯನ್ನು ತಲುಪಿರುವಂಥ ಒಂದು ಆಹಾರ ಪದಾರ್ಥ ಅಂತ ಹೇಳ್ಬೋದು. ಈಗ ಸ್ವತಃ ನಮ್ಮ ಜೊತೆಗೆ ಮಂಜುನಾಥ್ ಅವರಿದ್ದಾರೆ. ಈ ಒಂದು ಉದ್ಯಮವನ್ನು ಅವರು ಹೇಗೆ ಸ್ಥಾಪನೆ ಮಾಡಿದರು, ಇದರ ಉದ್ದೇಶ ಏನು, ಈಗ ಯಾವ ಮಟ್ಟಕ್ಕೆ ಇದು ಬೆಳೆದಿದೆ ಅನ್ನುವಂಥ ಒಂದು ವಿಷಯವನ್ನು ನಮ್ಮ ಜೊತೆಗೆ ಹಂಚ್ಕೊಳ್ತಾರೆ. ಸರ್ ನಮಸ್ಕಾರ.
ನಮಸ್ತೆ. ನನ್ನ ಹೆಸರು
ಸರ್, ಏನು ಅನಿಸುತ್ತೆ, ಮೂವತ್ತೈದು ವರ್ಷದಿಂದ ಶುರು ಮಾಡಿರುವಂಥ ಮಳಿಗೆ ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ, ಭಾಳಷ್ಟು ಜನರನ್ನ ತಲುಪಿದೆ, ಎಲ್ಲರೂ ಕೂಡ ನಿಮ್ಮನ್ನು ಭಾಳ ಪ್ರಶಂಸೆ ಮಾಡ್ತಾ ಇದ್ದಾರೆ.
ತೃಪ್ತಿ ಇನ್ನೂ ಬೇಕಾಗಿದೆ,
ಹ್ಮ್
ಇನ್ನೂ ಮಾಡಬೇಕು ಅನಿಸಿದೆ.
ಹ್ಮ್ ಸೊ ಏನೇನೆಲ್ಲ ಮಾಡ್ತಾ ಇದ್ದೀರಿ ಇವಾಗ?
ನಾನು ಪ್ರಾರಂಭ ಮಾಡಿದ್ದೇನೆಂದರೆ, ಇದು ನಮ್ಮ ಮನೆಯವ್ರ ಸಪೋರ್ಟು ಫಸ್ಟ್.
ಹ್ಮ್ ಹ್ಮ್
ಅವಾಗೇನು ಮಾಡೋದು ನಾವು ಅಂತಂದರೆ, ಚಿಕ್ಕದಾಗಿ ಪ್ರಾರಂಭ ಮಾಡೋದು.
ಹ್ಮ್
ನಮ್ಮ ಮನೆಯವರು ಫುಡ್ ಪ್ರಿಪ್ರೇಷನ್ ಚೆನ್ನಾಗಿ ಮಾಡ್ತಾರೆ. ಸೊ ಹೀಗಾಗಿ ಏನಾಯಿತು, ನನಗೆ ಅದು ಅಭಿರುಚಿ ಇತ್ತು, ಅವ್ರಿಗೆ ಆ ಕ್ವಾಲಿಟಿ ಇತ್ತು.
ಎಕ್ಸ್ಪರ್ಟ್. ಹ್ಮ್
ಹೀಗಾಗಿ ಚಿಕ್ಕದಾಗಿ ಸ್ಟಾರ್ಟ್ ಮಾಡೋದು ನಾವು. ಪುಳಿಯೋಗರೆ ಗೊಜ್ಜು ಅಂತ ಮಾಡೋದು, ಆಮೇಲಿಂದ ಸ್ವೀಟ್ ಅಂತ ಒಂದು ಮಾಡಬೇಕು ಅಂತ ಮಾಡೋದು.
ಹ್ಮ್ ಹ್ಮ್
ಅದೇನಾಯಿತು, ನನ್ನ ಹೆಚ್ ಎಮ್ ಟಿ ಎಲ್ಲ ಕೊಲೀಗ್ಸು ನನಗಿದು ಸಪೋರ್ಟ್ ಮಾಡಿದ್ರು, ಹೆಚ್ ಎಮ್ ಟಿನೂ ಸಪೋರ್ಟ್ ಮಾಡ್ತು.
ಹ್ಮ್ ಹ್ಮ್
ಹೀಗಾಗಿ ಈ ಲೆವೆಲಿಗೆ ಬಂದಿತ್ತು.
ಹ್ಮ್ ಸೊ ಈಗ ಏನೇನೆಲ್ಲ ಮಾಡ್ತಾ ಇದ್ದೀರಾ?
ಈಗ ನಾನು ಮಾಡ್ತಾ ಇರೋ ಐಟಮ್ ಅಂತಂದರೆ ಸ್ಪೆಷಲ್ ಕೋಕೋನಟ್ ಬರ್ಫಿ, ಅದು ಬರ್ಫಿ ಮಂಜುನಾಥ್ ಅಂತಲೇ ಕರೀತಾರೆ.
ಹ್ಮ್
ಎರಡನೇದು ಬಾದಾಮಿ ಹಲ್ವಾ.
ಹ್ಮ್
ಇದು ನಮ್ಮ ತಾತನ ಕಾಲದಿಂದ ಬಂದಿರತಕ್ಕಂಥ ಹೆರಿಡಿಟರಿ ಟೇಸ್ಟ್. ಇದು ನಮ್ಮ ಟೋಟಲ್ ಫ್ಯಾಮಿಲಿಲಿ ನನಗೂ ಒಂದು ಅಂಶ ಬಂದಿದೆ.
ಹ್ಮ್ ಹ್ಮ್
ಇದು ಬಾದಾಮಿ ಹಲ್ವಾ ನಮ್ಮ ತ ದೊಡ್ಡಪ್ಪ ಮಾಡ್ತಾ ಇದ್ದಿದ್ದನ್ನು ಚಿಕ್ಕ ವಯಸ್ಸಲ್ಲಿ ನೋಡಿ ಅದು ಯಾವಾಗಲೂ ಸ್ಟೋರ್ ಆಗಿದ್ದು ಇವತ್ತು ಉಪಯೋಗ ಆಗ್ತಾ ಇದೆ.
ಹ್ಮ್ ಹ್ಮ್ ಮತ್ತೆ ಬೇರೆ ಬೇರೆ ಐಟಮ್ಸ್.
ಇದ್ರ ಜೊತೆಗೆ ಗೋಡಂಬಿ, ಖಾರ ಗೋಡಂಬಿ, ಖಾರ ಬಾದಾಮಿ, ಆಮೇಲಿಂದ ದಮ್ ರೋಟು, ಈ ಥರ ಒಂದೊಂದೇ ಒಂದೊಂದೇ ಐಟಮ್ಮು.
ಹ್ಮ್
ಆಮೇಲೆ ಅಂಟು ನುಂಡೆ, ಅಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಒಳ್ಳೆ ಕ್ವಾಲಿಟಿ. ನಮ್ಮದು ಮೊದಲನೇ ಉದ್ದೇಶ ಏನಪ್ಪ ಅಂದರೆ ಹೆಲ್ತಿ, ಹೈಜೀನಿಕ್, ಹೋಮ್ಲಿ, ಮೂರು ಕಾನ್ಸೆಪ್ಟು ಈ ಪೇಪರ್ ಮೇಲಿರಲ್ಲ,
ಕ್ವಾಲಿಟಿ
ಸ್ವೀಟ್ ಮೇಲಿರುತ್ತೆ. ಮೇಲ್ ಮಾತ್ರ ಬೋರ್ಡಲ್ಲಿ ಹೈಜಿನಿಕ್ ಅಂತಿರುತ್ತೆ, ಅದ್ರ ಜೊತೆಗೆ ಇಲ್ಲೂ ಇರುತ್ತೆ. ಎರಡು ಕಡೆನೂ two faces of the same coin.
ಹ್ಮ್
ಜನಗಳಿಗೆ ಗೋಪ್ ಗೊತ್ತಾಗಬೇಕಾದ್ರೆ ಅದು ಬೋರ್ಡ್ ಮೇಲಿರಬೇಕು, ತಿಂದ ಮೇಲೆ ಅದು ನಿಜ ಅನ್ನಿಸ್ಬೇಕು. ಆವಾಗಲೇ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ನಾನು ಮಾಡೋಕ್ಕೆ ಸಾಧ್ಯ. ಯಾವ ಪದಾರ್ಥ ಮಾಡಿದ್ರು ಕಸ್ಟಮರ್ ಎರಡು ಉದ್ದೇಶ ಇರುತ್ತೆ. ಒಂದು ರೇಟು, ಫಸ್ಟೇ ರೇಟು, ಆಮೇಲೆ ಅದು ಕ್ವಾಲಿಟಿ. ಆ ಕ್ವಾಲಿಟಿ ರೇಟ್ಗೆ ಅವ್ರಿಗೆ ಬ್ಯಾಲೆನ್ಸ್ ಆದರೆ ಯಾವುದೋ ಒಂದು ಪದಾರ್ಥ ನೂರ ಐವತ್ತು ರೂಪಾಯಿ ಕೊಟ್ಟು ನಾನು ಮಾಡಿ ವೇಸ್ಟ್ ಮಾಡೋ ಬದಲು ಅದೇ ಈ ಪದಾರ್ಥನ ನೂರು ನಾನು ಮಾಡಿದರೂ ಅದಕ್ಕಿಂತ ಚೆನ್ನಾಗಿರೋ ಸಿಗುತ್ತೆ ಅಂದಾಗ ನನ್ನ ಇವತ್ತು ಅವ್ರು ಸಪೋರ್ಟ್ ಮಾಡ್ತಾರೆ.
ಸರ್, ನಿಮ್ಮ ಕುಟುಂಬದ ಬೆಂಬಲ ಹೇಗಿದೆ? ನಿಮ್ಮ ಶ್ರೀಮತಿಯವ್ರ ಜೊತೆಗೆ ಮತ್ತೆ ಹೇಗೆ ಬೇರೆ?
ಕುಟುಂಬದ ಬೆಂಬಲ ಎಲ್ಲವುದೂ ಇದೆ ನನಗೆ. ಟೋಟಲ್ ಕುಟುಂಬದ ಎಲ್ಲ ಸಪೋರ್ಟ್ ಇದೆ. ನನ್ನ ದೊಡ್ಡ ಮಗ ಇದಕ್ಕೆ ದೊಡ್ಡದಾಗಿ ಮಾಡಬೇಕು ಅಂತ ಒಂದು ಮಿಷಿನರಿನೂ ಮಾಡಿದ್ದ, ಆಗಲಿಲ್ಲ.
ಹ್ಮ್
ಮ್ಯಾನ್ಯಲ್ಲೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ಮಿಷಿನರಿಲಿ ಮಾಡೋ ಟೇಸ್ಟೇ ಬೇರೆ, ಕ್ವಾಲಿಟಿ ಮ್ಯಾನ್ಯಲ್ ಮಾಡೋದೇ ಬೇರೆ. ಅದಕ್ಕೇನಾಯಿತು ಅಂತ ಇದನ್ನೇ ಕಂಟಿನ್ಯೂ ಮಾಡೋದು. ಮಕ್ಕಳದ್ದು ಫುಲ್ ಸಪೋರ್ಟ್ ಇದೆ. ಬಟ್ ಈಗ ಅವರ ಎಲ್ಲದೂ ಚೆನ್ನಾಗಿದೆ. ಅವರೆಲ್ಲ ಆಲ್ಮೋಸ್ಟ್ ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿ ಅವರೆಲ್ಲ ಸೆಟ್ಲ್ ಆಗಿದ್ದಾರೆ. ಈಗ ನಂದು ಈ ಉದ್ಯೋಗನ ಮುಂದುವರ್ಸೋಕ್ಕೆ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಒಂದು ಯಾವುದೋ ಒಂದು ಬಿಸ್ನೆಸ್ ಫರ್ಮ್ ಥರನೇ ಮಾಡಿಕೊಂಡು ಇದನ್ನು ಜನಗಳಿಗೆ ಜಾಸ್ತಿ ಮಾಡಿ ಸ್ವೀಟ್ಸ್ನ ನಾನೇ ಮಾಡಿಕೊಂಡು ಡಿಸ್ಟ್ರಿಬ್ಯೂಷನ್ ಸೇಲ್ಸ್ಗೆ ಒಂದು ನಮ್ಮ ಸ್ನೇಹಿತರ ಸಹಕಾರದಿಂದ ಮಾಡೋ ಪ್ಲ್ಯಾನ್ ಇದೆ.
ಸೊ ಇಲ್ಲಿ ಹೇಗಿದೆ ರೆಸ್ಪಾನ್ಸ್ ಎಲ್ಲ?
ಇಲ್ಲಿ ನಾನು ಎಕ್ಸ್ಪೆಕ್ಟೇಷನ್ಗಿಂತನೂ ಜಾಸ್ತಿನೇ ಇದೆ, ಎಕ್ಸ್ಪೆಕ್ಟೇಷನ್ಗಿಂತನೂ ಜಾಸ್ತಿ ಸಪೋರ್ಟ್ ಮಾಡಿದ್ದಾರೆ. ಇದು ನೋಡಿ, ಇದು ಪುಸ್ತಕ ಡೈರಿ ಇಟ್ಟಿದ್ದೀನಿ ಈಗ.
ಹ್ಮ್
ಯಾಕೆಂದರೆ ನಾನು ಹೇಳಬಾರ್ದು, ಆ ಅವ್ರು ತಿಂದವ್ರು ಹೇಳಬೇಕು ಅದನ್ನು. ಇದೆಲ್ಲ ಇದೆ, ಬೇಕಾದರೆ ನೀವು ಅದನ್ನು ಸುಮ್ಮನೆ ಒಂದು
ಹ್ಮ್ ಎಲ್ಲ ಬರೆದು ಹೋಗಿದ್ದಾರೆ.
ಬರ್ಸಿದ್ದೀನಿ. ನಾ ಅವನು ನೀವಾಗೆ ಇಂಟ್ರೆಸ್ಟ್ ಇಟ್ಟು ಬರೆದ್ರೆ ಮಾತ್ರ ನನಗೆ, ನಾನು ಬರೆದ್ರೆ ಪ್ರಯೋಜನ ಇಲ್ಲ. ಅವರಾಗೆ ಬಂದು ಅಲ್ಲಿ ಯಾವುದೋ ಮೂಲೆಯಲ್ಲಿ ಅದೇ ಮಂಜುನಾಥ್ ನೀವೇನ ಸರ್ ಆ ಕೇಳಿ ತಗೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಅವಕಾಶ ತುಂಬ ಕಮ್ಮಿ. ಅದಕ್ಕೆ ನಾನು A K B M S ಎಲ್ಲ ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ, ವ್ಯವಸ್ಥೆ ಮಾಡಿದವರಿಗೆ, ನಮ್ಮ ತುಮಕೂರಿನ ನಮ್ಮ ಎ ಕೆ ಬಿ ಎಸ್ ಮತ್ತು ನಮ್ಮ ತುಮಕೂರಿನ ಮಹಿಳಾ ಸಂಘಗಳ ಪರವಾಗಿ ನಾನು ಎಲ್ಲರಿಗೂ ಧನ್ಯವಾದಗಳನ್ನು thanks ಹೇಳ್ತೀನಿ. ಇದೇ ಥರ ವರ್ಷ ವರ್ಷ ಮಾಡಿದ್ರೆ ಈ ಉದ್ಯೋಗದಿಂದ ಬೇರೆ ಬೇರೆ ಉಪಯೋಗ ಆಗುತ್ತೆ ಹೊರತು ಈ ಉದ್ಯೋಗ ಇಲ್ದಲೇ ಯಾವುದು ಪ್ರಗತಿ ಆಗಲ್ಲ. ಪ್ರಗತಿ ಆಗಬೇಕು ಅಂದ್ರೆ ಉದ್ಯೋಗ ಆಗಬೇಕು. ಆ ಉದ್ಯೋಗಕ್ಕೆ ಅವಕಾಶ ಕೊಡ್ತಾ ಇದ್ದೀರಾ. ಚಿಕ್ಕ ಈಗ ದೊಡ್ಡ ಇಂಡಸ್ಟ್ರಿ ಮಾಡೋದು ಮಾಡ್ಕೊಂಡೇ ಮಾಡ್ಕೊಳ್ಳೋದು, ಸಣ್ಣ ಪುಟ್ಟ ನಮ್ಮಂಥವ್ರಿಗೆ ಇದು ಸಹಕಾರಿಯಾಗಿದೆ. ಇದ್ರ ಜೊತೆಗೆ ನಮ್ಮದು ಅದು ಪೌಡ್ರ್ ಇದೆ,
ಹ್ಮ್ ಚಟ್ನಿ ಪುಡಿ.
ಚಟ್ನಿ ಪುಡಿ, ಹುಳಿ ಪುಡಿ, ಬಾತಿನ ಪುಡಿ, ಇದಕ್ಕೆ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀವಿ ಆಗಲೇ.
ಹ್ಮ್
ಇದನ್ನು ಎಕ್ಸ್ಟೆಂಡ್ ಮಾಡಿಕೊಂಡು ಅದನ್ನು ಮಾಡೋಂಥವ್ರಿಗೆ ಅವಕಾಶ ಕೊಟ್ಟು ನಾನು ಏನು ಮಾಡಬೇಕು ಅದನ್ನು ಮಾಡಿ, ಬೇರೆಯವ್ರು ಏನು ಮಾಡ್ತಾರೋ ಅದಕ್ಕೂ ಸಪೋರ್ಟ್ ಕೊಟ್ಕೊಂಡು ಅದಕ್ಕೆ ಏನೇ ನನ್ನ ಕಡೆ ನನ್ನ ಎಕ್ಸ್ಪೀರಿಯನ್ಸ್ ಏನಿದೆ ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಎರಡನ್ನೂ ಸೈಡ್ ಬೈ ಸೈಡ್, ಯಾಕೆಂದರೆ ಇದು ಸ್ವೀಟ್ ಎಲ್ಲ ಆಗುತ್ತೆ. ಮನೆಯಲ್ಲಿ ಪುಳಿಯೋಗರೆ, ಸಾರಿನ ಪುಡಿ ಈ ಥರದ್ದನ್ನು ಯಾರು ಒಬ್ಬರು ಮನೆಯಲ್ಲಿ ಒಬ್ಬರು ಒಬ್ಬರು ಹೆಂಗಸರು ಅಥವಾ ಗಂಡಸರು ಇರ್ಬೋದು, ನನಗೆ ಅಡುಗೆ ಮಾಡೋಕ್ಕೆ ಬರುತ್ತೆ ಅಂದರೆ ಅವ್ರು ಏನು ಲೇಬರ್ ಕೊಡ್ತಾರೆ, ಕನಿಷ್ಠ ಒಂದು ಮೂರು ಸಾವಿರ ಇದ್ದರೆ ಲೇಬರ್ ಬಲ್ಲ. ಆ ಮೂರು ಸಾವಿರ ಮೆಟೀರಿಯಲ್ಲಲ್ಲೇ, ಈ ಮೆಟೀರಿಯಲ್ಲಲ್ಲೇ ಲೇಬರ್ ಕಾಸ್ಟ್ ಇಲ್ದಲೇ ಇದನ್ನು ಒಳ್ಳೆ ಉತ್ತಮವಾದ ಅಡುಗೆ, ಉತ್ತಮವಾದ ಸಿಹಿನ ಕೊಡ್ಬೋದು. ಯಾಕೆ ಗೊತ್ತಾ, ಸಾರಿನ ಪುಡಿ ಬೇಕಾಗೋದು ಕಾಲು ಕೆ ಜಿ, ಅರ್ಧ ಕೆ ಜಿ, ಅದಕ್ಕೆ ಒಂದೂವರೆ ಕೆ ಜಿ ಪೌಡ್ರ್ ಮಾಡಿಸ್ಬೇಕಾಗತ್ತೆ. ಅದು ಉಪಯೋಗ ಇರಲಿ ಉಪಯೋಗ ಇಲ್ಲದೆ ಇರಲಿ. ನಾನು ಯಾಕೆ ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ ಅದನ್ನು ಉತ್ತೇಜನ ಮಾಡ್ತಾ ಇದ್ದೀರಾ ನೀವು. ಒಳ್ಳೆ ಕ್ವಾಲಿಟಿ ಕೊಟ್ಟರೆ ಡೆಫಿನೆಟ್ ಸಪೋರ್ಟ್ ಮಾಡ್ತಾರೆ. ಇದು ಇದು ಮೂವತ್ತೈದು ವರ್ಷದಿಂದ ಮಾಡ್ಕೊಂಡ್ರಿಂದ ನಾನೊಬ್ಬ ಎಕ್ಸಾಂಪಲ್ ಅಂತ ಹೇಳಬಲ್ಲೆ.
Thank ಹ್ಮ್
ಸಲ ಇದನ್ನು ನೋಡಿ, ಇದು ಬಾದಾಮಿ ಹಲ್ವಾ ಅಂತ ಕರೀತಾರೆ.
ಬಾದಾಮಿ ಹಾಲು.
ಬಾದಾಮಿ ಹಲ್ವಾ, ಬಾದಾಮಿ ಗೋಡಂಬಿಲಿ ಮಾಡಿರ್ತಕ್ಕದ್ದು. ನೀವು ಇನ್ನು ಇನ್ನೂ ಒಂದು
ಬರ್ತಾ ಇಲ್ಲ, ಸಾರಿ.
ಜಾಸ್ತಿ ಹಾಕೊಂಡ್ರೆ ಬರುತ್ತೆ, ಸ್ವಲ್ಪ ಹಾಕಿದ್ರೆ ಬರಲ್ಲ ಅದು.
ಓಕೆ,
ಆ ನಾಲ್ಗೆ ಟೇಸ್ಟ್ ಹೇಳುತ್ತೆ ಜಾಸ್ತಿ ಕೊಡಿ ಅಂತ. ಇನ್ನೂ ಒಂದು ಬಾಕ್ಸ್ ಇದೆ, ಏನು ತೊಂದರೆ ಇಲ್ಲ. ನೀವು ತಿಂದು ಉಪಯೋಗಿಸ್ತೀನಿ ಅಂದ್ರೆ,
ಹೆಮ್ಮಿ
ಹ್ಞೂ
ಯಾಕೆಂದ್ರೆ ಅದನ್ನ
ಸಖತ್ತಾಗಿದೆ, ವಿಶೇಷವಾಗಿದೆ. ನಾನು ಫಸ್ಟ್ ಟೈಮು ಈ ಥರ ಬರ್ಫಿ ತಿಂತಾ ಇರೋದು. I want to taste this coconut.
ಅದನ್ನು ಕೊಡ್ತೀನಿ, ಅದನ್ನು ಕೊಡ್ತೀನಿ ಸರ್.
ಹ್ಮ್ ಕೊಡಿ,
ನೀವು
ಆಮೇಲೆ
ನೀವು ಟೇಸ್ಟ್ ಮಾಡಿ.
ಸರ್ ನೀವು ನೋಡಿ ಸರ್,
ಹ್ಞೂ
ತಿಂದು
ಹೆಮ್ಮೆಯಾಗಿದೆ, ವಿಶೇಷವಾಗಿದೆ.
ಹ್ಞೂ
ಆ, ಅದೇನು ಅದು ಇದಿದೆಯಲ್ಲ flavour is coming nicely and ತುಪ್ಪದಲ್ಲಿ ಮಾಡಿದಾರಲ್ಲ, ಫೀಲಿಂಗ್ ಗುಡ್. ತಗೋಬೋದು, ತುಂಬ ಚೆನ್ನಾಗಿದೆ ಅನಿಸ್ತಾ ಇದೆ ನಿಮಗೆ.
ನಿಮ್ ನೀವು ಈ ರೀತಿ ಸಹಕಾರ ಕೊಟ್ಟರೆ ಇನ್ನೂ ಉತ್ತಮವಾಗಿ ಪ್ರಯತ್ನ ಪಡ್ತೀನಿ.
ಹೆಚ್ಚಿಂದ ನಮಗೂ ಖುಷಿ ಆಯಿತು.
ಅದೊಂದು ಕೊಡಿ ಅವ್ರಿಗೆ.
ಬಾದಾಮಿ ಬರ್ಫಿ ಅಂತ ಏನೋ ಇದು ಹೇಳಿದ್ರಲ್ಲ, ಆ, ಹಲ್ವಾ.
ಇದು ಬಾದಾಮಿ ಹಲ್ವಾ. ಇದು ಇದು
ನಾನು ಆಕ್ಚುಲಿ ತುಂಬಾ ತಿಂಡಿ ಪೋತ. ಇದನ್ನ ಫಸ್ಟ್ ಟೈಮು ಈ ತರ ಟೇಸ್ಟ್ ನಾನು ನೋಡ್ತಾ ಇರೋದು. ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಧನ್ಯವಾದಗಳು ಸರ್, ನಿಮ್ಮೆಲ್ಲರಿಗೂ ಧನ್ಯವಾದ. ಇದು ಬರ್ಫಿ,
ಬರ್ಫಿನಾ? ಓ ನೋಡಿ, ಇದು coconut barfi.
ನೀವು ಮಾತಾಡಿ ಇವಾಗ.
I want to taste this.
coconut Khoa coconut Kyathsandra barfi.
Have it ಅನ್ಬೋದು
ಇದು ಕೋಕೋನಟ್ ಬರ್ಫಿ ಅಂತ, ಇದು ಹೊಸ ಪ್ರಯತ್ನ ಅಲ್ಲ ಅದು?
Coconut ಕೋ ಇಲ್ಲ, ಮೂವತ್ತೈದು ವರ್ಷದಿಂದನೂ ಮಾಡಿರೋ ಪ್ರಯತ್ನ ಇದು.
ಇದು ಮೂವತ್ತೈದು ವರ್ಷದಿಂದ.
ಇದನ್ನ.
ಮೂವತ್ತೈದು ವರ್ಷದಿಂದನೂ ಮಾಡ್ತಿರೋದು.
ಹಾ,
ಅದ್ರ ಗುಣಮಟ್ಟನೂ ರುಚಿನೂ ಇನ್ನೂ ಉತ್ತಮವಾಗಿ ತಗೊಂಡು ಹೋಗ್ತಾ ಇರೋದು, ಏರ್ತಾ ಇರೋದು ಇದು.
ಓಕೆ.
ಇದು
ಈ ಇದ್ರದ್ದು ಗುಣಮಟ್ಟಕ್ಕೆ ಪ್ರಯತ್ನ ಪಟ್ಟು ಎಷ್ಟು ವರ್ಷ ಆಗಿದೆ?
ಇದನ್ನು ಸುಮಾರು ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ.
ಇದು ಇಪ್ಪತ್ತು ವರ್ಷದಿಂದ, ಇದು ಮೂವತ್ತೈದು ವರ್ಷದಿಂದನೂ ಮಾಡ್ತಾ ಇರೋದು.
ನಿಜವಾಗ್ಲೂ ನಾವು ಹೊರಗಡೆ ಬೇಕ್ರಿನಲ್ಲಿ ಸಿಗುವಂಥ ತಿಂಡಿ ಪದಾರ್ಥಕ್ಕೂ ಈ ಇದಕ್ಕೂ ಬರ್ಫಿಗೆ ಆಗಲಿ ಹಲ್ವಕ್ಕೆ ಆಗಲಿ ಅದ್ಭುತವಾಗಿ ರುಚಿಯಾಗಿದೆ. ಆ, ದಯವಿಟ್ಟು ಆ, ಸಿಹಿ ಪ್ರಿಯರು ಬಂದು ಇದು ಈ ಸ್ಟಾಲಲ್ಲಿ ಮಂಜುನಾಥ ಸ್ವೀಟ್ ಸ್ಟಾಲ್ ಅಂತ ಆ, ತುಂಬ ಚೆನ್ನಾಗಿ ಹೊಸ ಪ್ರಯತ್ನ ಇದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಂದು ಪ್ರಯತ್ನ ಪಟ್ಟು ತಿಂಡಿ ತಿಂದು ದ- ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳಿ.
ಧನ್ಯವಾದಗಳು. ಸ್ವೀಟ್ ನೋಡಿ, ನೀವು ಇದನ್ನ ತಿನ್ಬೇಕು.
ಹೌದು, ನೀವು ಈ- ಇದನ್ನ ಬೋರ್ಡಲ್ಲಿ ನೋಡೇನೆ ನಾವು ಈ ಕೋಕೋನಟ್ ಬರ್ಫಿ ತಿನ್ಬೇಕು. ಅದೇನು ನೋಡಲ್ಲ, ಆ ಟೇಸ್ಟ್ ಅಂತಾನೆ ಬಂದಿದ್ದೀನಿ.
ಆಯ್ತು, ನೋಡಿ ನೋಡಿ ನೋಡಿ.
ನಿಮ್ಮ ಹತ್ರ ಹೆಚ್ಚಿನ ಪ್ಯಾಕೆಟ್ ತಗೊಳ್ತೀವಿ.
ಆಯ್ತು, ತುಂಬಾ ಸಂತೋಷ.
ಒಳ್ಳೇದಾಗ್ಲಿ. ನಿಮ್ಮ ಈ ತಿಂದಾಯ್ತಲ್ಲ, ಒಟ್ಟಿಗೆ ತಿಂದ್ರೆ ಕಷ್ಟ ಆಗುತ್ತೆ.
ಇವೆಲ್ಲ ಒಂದು ತಿನ್ ನೋಡಿ ನೀವು ವೇಟೆ. ಆಯ್ತಾ? ನೀವು ಆ ಬೇಡ, ಆಗಲ್ಲ.
ಮನೆಗೆ ಹೋದ್ಮೇಲೆ ತಿಂತೀವಿ.
ನಿಜವಾಗ್ಲೂ ತುಂಬ ಚೆನ್ನಾಗಿದೆ.
ನಿಮ್ಮೆಲ್ಲರ ಸಹಕಾರಕ್ಕೆ ಧನ್ಯವಾದಗಳು.
ನಾವು ನೋಡ್ತಾ ಇದ್ದೀವಿ ಇಲ್ಲಿ ಮಂಜುನಾಥ ಸ್ವೀಟ್ ಸ್ಟಾಲಲ್ಲಿ ಎಲ್ಲರೂ ಕೂಡ ಭಾಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಇದೇ ತರ ಉತ್ತೇಜನ.
ಸುಮಾರು ಮೂವತ್ತೈದು ವರ್ಷಗಳಿಂದ ಮಂಜುನಾಥ್ ಅವರು ವಿಶಿಷ್ಟವಾದಂಥ ಸಿಹಿ ತಿನಿಸುಗಳನ್ನು ಮಾಡ್ತಾ ಇದ್ದಾರೆ. ಅವರು ಇಡೀ ಕುಟುಂಬನ ಒಂದು ಸ್ವೀಟ್ ಫ್ಯಾಮಿಲಿ ಅಂತ ಹೇಳ್ಬೋದು. ಎಲ್ಲರೂ ಒಗ್ಗಟ್ಟಾಗಿ ಅವ್ರ ಮಕ್ಕಳಿರ್ಬೋದು, ಅವ್ರ ಪತ್ನಿ ಇರ್ಬೋದು, ಅವ್ರ ಕುಟುಂಬ ಸದಸ್ಯರೆಲ್ಲರೂ ಸೇರಿ ಈ ಒಂದು ರುಚಿಕರವಾದಂಥ ಸಿಹಿ ಪದಾರ್ಥಗಳನ್ನು ಇಡೀ ನಾಡಿಗೆ ತುಮಕೂರು ಮೂಲಕ ಹಂಚ್ತಾ ಇದ್ದಾರೆ.
ನಿಮ್ಮ ತುಮಕೂರ ನೀವು?
ಕಲ್ಪತರು ನಾಡು ಅನ್ನುವಂಥ ಕರೆಯುವಂಥ ತುಮಕೂರು ಜಿಲ್ಲೆ ಏನಿದೆ, ಇಡೀ ರಾಜ್ಯಕ್ಕೆ ಸಿಹಿಯನ್ನು ಹಂಚೋದ್ರ ಮೂಲಕ ಒಂದು ಸಿಹಿ ಕುಟುಂಬ ನಮ್ಮ ಜೊತೆಗಿದೆ. ಅದಕ್ಕೆಲ್ಲರೂ ಬೆನ್ನೆಲುಬಾಗಿ ನಿಲ್ಲೋಣ. ಇಲ್ಲಿ ಶುಚಿ, ರುಚಿ ಮತ್ತು ಯೋಗ್ಯ ದರದ ಸಿಹಿ ಪದಾರ್ಥಗಳು ಸಿಗುತ್ತೆ. ಅದ್ರ ಜೊತೆಗೆ ಮನೆಗೆ ಬೇಕಾಗಿರುವಂಥ ಸಾಂಬಾರು ಪದಾರ್ಥಗಳು ಕೂಡ ಸಿಗುತ್ತೆ. ಎಲ್ಲರೂ ಕೂಡ ಮಂಜುನಾಥ್ ಅವ್ರನ್ನ ಸಂಪರ್ಕ ಮಾಡಿ ಒಳ್ಳೆಯ ಆಹಾರ ಪದಾರ್ಥಗಳನ್ನು ಸೇವಿಸಿ ನಿಮ್ಮ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಳಿ ಅಂತ ಹೇಳ್ತಾ, ಜನದನಿ ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.